ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಜಿಯ ನೀನಲ್ಲದೆ ಇನ್ನಾರು ಕಾಯ್ವರೋ, ಜಿಯ ನೀನಲ್ಲದೆ ಇನ್ನಾರು ಕಾಯ್ವರೋ, ರಾಯ ಬಾರೋ ರಾಘವೇಂದ್ರ ಬಾರೋ.
3 ದಿವಸ ರಾಯರ ಉತ್ಸವ ಆಯಿತು. ಮತ್ತು ಇವತ್ತೇನು ಸ್ಪೆಷಲ್ ಅಂತ ಅನ್ಲಿಕತ್ತೀರೇನ್ರಿ? ಇವತ್ತು ನೋಡ್ರಿ, ನಿನ್ನೆ ನೈಟ್ 10, 10:30 ಆಗಿತ್ತು. ನಾಮಣ್ಣಾಚಾರ್ಯರು ಫೋನ್ ಮಾಡಿದರು, ನಾಳೆ ರಾಯರ ಪಾದುಕೆ ನಿಮ್ಮ ಮನೆಗೆ ತೊಗೊಂಡು ಬರ್ತೀವಿ ಅಂಥೇಳಿ. ಹಾಗಾಗಿ ಆಯಿತು ಅಂದ್ವಿ. ಬಹಳ ಖುಷಿ ಆಯ್ತು ರೀ. ಬೆಳಗ್ಗೆ ಬೆಳಗ್ಗೆನೆ ಇವತ್ತು ರಾಯರ ಪಾದುಕೆ ದರ್ಶನ. ಮತ್ತು ಹಂಗೆ ಈ ಪೆಟ್ಟಿಗೆ ಒಳಗೆ ಏನದ ಅಂತೀರೇನ್ರಿ? ಇದ್ರೊಳಗೆ ರಾಯರ ವೃಂದಾವನ ಅದ. ಅದಕ್ಕೇನದ, ರಾಯರ ಪಾದುಕೆ ಬಂದಾವ. ರಾಯರ ಪಾದುಕೆ ಪೂಜಾ ಮತ್ತು ಹಂಗೆ ಪಾದುಕೆಯ ದರ್ಶನ ಮಾಡ್ಕೊಳ್ಳೋದು ಅಹೋಭಾಗ್ಯ. ಇದು ಏನೋ ಒಂದು ಹೇಳಲಿಕ್ಕೆ ಆಗಂಗಿಲ್ಲ, ಅಷ್ಟೊಂದು ಖುಷಿಯಾಗ್ಯದ. ಅದಕ್ಕೆ ಅಂತೀವಲ್ರಿ, ಬಂದಾನು ರಾಘವೇಂದ್ರ ಇಂದಿಲ್ಲಿಗೆ, ಕಂದನ ಮೊರೆ ಕೇಳಿ ಜನನಿಯು ಬರುವಂತೆ, ಬಂದಾನು ರಾಘವೇಂದ್ರ ಇಂದಿಲ್ಲಿಗೆ ಅಂಥೇಳಿ ಈ ಹಾಡು ನೆನಪಾಗ್ಬಿಡ್ತದ ನೋಡ್ರಿ. 3 ದಿವಸ ನನ್ನ ಮಕ್ಕಳು ಇಬ್ಬರು ರಾಯರಿಗೆ 108 ಪ್ರದಕ್ಷಿಣೆ ಸೇವೆ ಮಾಡಿದರು. ಹೀಗಾಗಿ ನನಗೂ ಕೂಡ ಬಹಳ ಖುಷಿಯಾಯಿತು. ಅದಕ್ಕೇನದ, ಇವತ್ತು ರಾಯರ ಪಾದುಕೆನೂ ಬಂದಿತ್ತು. ಎಲ್ಲ ಮಂಗಳಾರತಿ, ಎಲ್ಲ ಆರತಿ ಮಾಡೋದು ನೀವೇ ಇಬ್ಬರ ಮಾಡ್ರಿ ಅಂತ ತಿಳ್ಕೊಂಡು ಅವ್ರು ಇಬ್ಬರಿಗೇನೆ ಎಲ್ಲ ಮಾಡ್ಲಿಕ್ಕೆ ಹಚ್ಚಿದ್ದೀರಿ. ಎಲ್ಲವೂ ಅವ್ರಿಗೂ ಒಳ್ಳೇದಾಗಲಿ, ನೀವು ನೋಡ್ಲಿಕತ್ತೀರಿ, ನಿಮಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಏನೇನು ಪೂಜಾ ಹೆಂಗೆ ಹೆಂಗೆ ಮಾಡಿದ್ರು ನೋಡ್ರಿ.
ಸೌಮಂಗಲ್ಯ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಂ ಅವಾಪ್ತ್ಯರ್ಥಂ ದೇವತಾನುದ್ದಿಶ್ಯ ಗುರುಪೂಜನಂಚ ಕರಿಷ್ಯೆ. ಅಲ್ಲಿ ನೀರು ಬಿಡು. ಇದು ತಗೋತೀನಿ.
ಅಲ್ಲಿ ತಟ್ಟೆ ಗುರುಪೂಜನಂಚ ಕರಿಷ್ಯೆ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಕಾರ್ಯಂ ಮೇ ಸಿದ್ಧಿಮಾಯಾಂತು ಪ್ರಸನ್ನೇ ತ್ವಯಿ ವಿಘ್ನಾನಿ ನಾಶಮಾಯಾಂತು ಸುರನಾಯಕ. ಅಕ್ಷತ. ಓಂ ಭೂಗಣಪತಿ ಮಾವಾಯಾಮಿ, ಭೂಗಣಪತಿ ಮಾವಾಯಾಮಿ, ಭುವಾಗಣಪತಿ ಮಾವಾಯಾಮಿ, ಸ್ವಹಾ ಗಣಪತಿ ಮಾವಾಯಾಮಿ. ಓಂ ಭೂರ್ಭುವಸ್ವ ಮಹಾಗಣಾಧಿಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಮತ್ತೊಂದು ಸರ್ತಿ ಅಕ್ಷತ ತಗೊಳ್ರಿ. ಓಂ ಭೂರ್ಭುವಸ್ವ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ವಿಶ್ವಂಭರನಾಮಕ ದೇವತಾಃ ಪ್ರೀತ್ಯರ್ಥಂ. ಮತ್ತೊಂದು ಭೂ ಹಾಕಿದ್ರೆ ಅಕ್ಷತ ಹಾಕಿದ್ರೆ ಓಂ ವಾಯು ಭೀಮೋ ಭೀಮನಾಮ ಭೂತ ಸರ್ವೇಶ ಪ್ರಾಣಿನಾಂ ಪ್ರಭು ಪ್ರಾಣಭೂತ ತಸ್ಮಾತ್ ವಾಯುರ್ದೇವೋ ಇಷ್ಟ ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಾ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಓಂ ನಿತ್ಯ ಸಿದ್ಧಾಂತ ದುರ್ಧ್ವಾಂತ ವಿದ್ವಾಂಸ ವಿಚಕ್ಷಣ ಜಯತೀರ್ಥಾರಕ್ಯ ತರಣಿ ಭಾರತಂ ನೋ ಬಂಬರೇ. ಇಲ್ಲ ಈ ಸರ್ತಿ ಪಾದುಕ ಮೇಲೆ ಅಕ್ಷತ. ಓಂ ನಮೋ ಭಗವತೆ, ಓಂ ನಮೋ ಭಗವತೆ, ಓಂ ನಮೋ ಭಗವತೆ ಶ್ರೀಮದಾನಂದ ತೀರ್ಥಗುರುಭ್ಯೋ ನಮಃ. ಪದ್ಮನಾಭ ಆಕರ್ಣಿ ಪದ್ಮನಾಭ ತೀರ್ಥಗುರುಭ್ಯೋ ನಮಃ. ನರಹರಿ ತೀರ್ಥಗುರುಭ್ಯೋ ನಮಃ. ಮಾಧವ ತೀರ್ಥಗುರುಭ್ಯೋ ನಮಃ. ಅಕ್ಷೋಭ್ಯ ತೀರ್ಥಗುರುಭ್ಯೋ ನಮಃ. ಜಯತೀರ್ಥಗುರುಭ್ಯೋ ನಮಃ. ವಿದ್ಯಾಧಿರಾಜ ತೀರ್ಥಗುರು ನಮಃ. ಕವೀಂದ್ರ ತೀರ್ಥಗುರುಭ್ಯೋ ನಮಃ. ವಾಗೀಶ್ ತೀರ್ಥಗುರುಭ್ಯೋ ನಮಃ. ಶ್ರೀ ರಘುನಾಥ ಶ್ರೀ ವೇದನಿಧಿ ತೀರ್ಥಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಸತ್ಯಬೋಧ ಸತ್ಸಂಗ ಸತ್ಯವರ ಸತ್ಸಂಕಲ್ಪ ಸತ್ಯಂತ ಸತ್ಪರಾಯಣ ಸತ್ಯಕಾಮ ಸತ್ಯೇಷ್ಟ ಸತ್ಯವೀರ ಸತ್ಯಧೀರ ಸತ್ಯಜ್ಞಾನ ಸತ್ಯಧ್ಯಾನ ಸತ್ಯಾಭಿಜ್ಞ ಸತ್ಯಪ್ರಮೋದ ತೀರ್ಥ ಶ್ರೀ ಸತ್ಯಾತ್ಮ ತೀರ್ಥ ಗುರುವಂತರ ಭಾರತೀರಣೋಪ್ಯ ಪ್ರಣಾಂತರ್ಗತ ಪಾದಪೂಜನಂಚ ಕರಿಷ್ಯೆ. ಈ ಥರ ತೀರ್ಥ ಸಮರ್ಪಣೆ ನೀರು ಹಾಕೋತು. ಓಂ ಭೂರ್ಭುವಸ್ಸುವಃ. ಓಂ ಶನ್ನೋ ದೇವಿಷ್ಟಯಾಪೋ ಭವಂತು ವೀತಯೇ ಶಯೋರ್ವಿಶ್ವಂತು ನಃ. ಪಾದಪೂಜಾಂ ಸಮರ್ಪಯಾಮಿ. ಪೂರ್ವೋತ್ತರಾಮಿತರಂಗಚಲತ್ಸಂಸಾ ದೇವಾದಿ ಸೇವಿತ ಪರಾಂಗಯೋಜಲಗ್ನ ಜೀವೇಶ ಭೇದೋಪೂರ್ಜಸತ್ವ ನೀಚೋಚ್ಚ ಪ್ರಸಮೇತ ದುರ್ವಾದಿಜಾಬ್ದನೆ ಗುರುರಾಘವೇಂದ್ರ ವಾಗ್ದೇವದಾಸ ಮೂಲೀಕೃತೋ ಶ್ರೀರಾಘವೇಂದ್ರ ಸಕಲ ಪ್ರದಾತ ಸುಪಾದಕಂಚ ದ್ವೈಭಕ್ತಿ ಮಧ್ವ ಅಗಾಧ ಸಂಮೇತ ದೃಷ್ಟಿ ವಜ್ರ ಕ್ಷಮಾ ಸುರೇಂದ್ರ ಉತ್ತಮಾನ್ ಸದಾ ಶ್ರೀರಾಘವೇಂದ್ರ ಹರಿಪಾದಕಂಜ ನಿಷೇವನಾಲಬ್ಧ ಸಮಸ್ಸಂಪದ ದೇವಸಭಾವೋ ದತ್ವಾ ಶರೀರೋಕ್ತ ಸಮಸ್ತ ದೋಷಾನ್ ಸನೋ ಗುರು ರಾಘವೇಂದ್ರ ಯತ್ಪಾದೂತಕ ಸಂಚಯ ಸುರ್ನದೀ ಮುಖ್ಯಾಪಕಾಸಾದಿತ ಸಂಖ್ಯಾನುತ್ತಮ ಪುಣ್ಯ ಸಂಗಮೇ ಸತ್ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯನಾಶನೋ ಮಹಾಮುಂದಾಸುಪುತ್ರಪ್ರದೋ ವೆಂಕಸ್ವಂಗ ಸಮೃದ್ಧಿತೋ ಗ್ರಾಮ ಪಾಪಸ್ಪೃಂಡ್ರೆ ಯತ್ಪಾದಕಂಜಸಾ ಪರಿಭೂಷಿತಾಂಗ ಯತ್ಪಾದಭಕ್ತಮನುಪಾಯಿತ ಮಾನಸಾಯ ಯತ್ಪಾದಪದ್ಮಪರಿಕೀರ್ತಿಚರಣವಾಚ ತದ್ದರ್ಶನಂ ಧೃತಿಕಾನಂದಭೂತಂ ಸರ್ವತಂತ್ರೋ ಸ್ವತಂತ್ರೋ ಶ್ರೀಮತ್ಮದವರ್ಧನ ವಿಜೇಂದ್ರಕರಾಬ್ಜೋತ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರ ನೀರಾಂಜನ ದೀಪಂ. ಆರತಿ ಮಾಡ್ತೀವಿ, ಆರತಿ ಮಾಡಿ.
ನನವೇ.
ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ಹರಿ ಓಂ. ಜಯ ಮಂಗಳಂ ಶುಭಮಂಗಳಂ ಜಯ ಮಂಗಳಂ ನಿತ್ಯ ಶುಭಮಂಗಳಂ. ಯಾರಿಗೂ ಮಾಡಿ. ಅಲ್ಲೇ ಮಾಡಿ. ಮಂಗಳ ಗುರು ಶ್ರೀ ರಾಘವೇಂದ್ರಗೆ ಜಯ ಮಂಗಳ ಸುಧನಾಚಂದ್ರಗೆ ಶ್ರೀ ಸುಧೀಂದ್ರ ಕುಮಾರಗೆ ಮಂಗಳ ಭಾಸುರನದ ಮಹಿಮೆಗೆ ಮಂಗಳ ದೇಶಿಕ ಕುಲವನು ಜಾತಕ್ಕೆ ಮಂಗಳ ಭಾಸುರ ಕೀರ್ತಿಯ ಪಡೆದವಗೆ ವೃಂದ ಭೂತ ಪ್ರೇತ ಬೇತಾಳ ಭಯಂ ನೀತಿ ಹೋತ್ರ ವಾತಜನುತ ಜಗನ್ನಾಥ ವಿಠಲನ ಗುರು ರಾಘವೇಂದ್ರಗೆ ಜಯ ಮಂಗಳ. ಶ್ರೀರಸ್ತು ಶುಭಮಸ್ತು. ಓಂ ಯಜ್ಞೇನ ಯಜ್ಞಮೇಜಂತ ಯಜ್ಞೇನ ಯಜ್ಞಮೇಜಂತ ದೇವಸ್ಥಾನ ಪ್ರಥಮಾನ್ಯಾಸನ ಮಹಿಮಾನ ಸಚಂದ್ರ ಯತ್ರ ಪೂರ್ವೆ ಸಾಧ್ಯಾ ಸಂತಿ ದೇವಾಃ. ಓಂ ನಾರಾಯಣಾಯ ವಿದ್ಮಹೇ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಅಕ್ಷತಾಂ ಸಮರ್ಪಯಾಮಿ. ಅಲ್ಲಿಂದ ಪ್ರದಕ್ಷಿಣಾಗ್ರೆ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ.
ಅವೇ ಅಕ್ಷತಾ ಕೂಡ ಎಲ್ಲರಿಗೂ.
ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ರಮಾಪತೆ. ವಿದ್ಯಾ ಬುದ್ಧಿ ಧನ ಐಶ್ವರ್ಯ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಶ್ರೀ ಗುರು ರಾಘವೇಂದ್ರ ಗುರುವಂತರ್ಗತ ಭಾರತೀಯ ಅಂತರ್ಗತ ಲಕ್ಷ್ಮೀ ವೆಂಕಟೇಶ ಪ್ರಿಯತಾಂ ಪ್ರೀತೋ ಭವತು. ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಯಾ ಫಲಿನೀರ್ಯ ಅಪಾಲ ಪುಷ್ಪಾಯಾ ಚ ಪುಷ್ಪಿಣಿಃ ಪ್ರಸೂತಂ ಮಂಜಂತಂ. ಯಾಕಂದ್ರೆ ಬಂದು ಓಂ ಭೂರ್ಭುವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧಿಯೋ ಯೋ ನಃ ಪ್ರಚೋದಯಾತ್. ಲಕ್ಷ್ಮೀನಾರಾಯಣ ದೇವತಾಭ್ಯೋ ನಮಃ. ಓಂ ಭೂರ್ಭುವಃ ಓಂ ಸ್ವಃ ಓಂ.
ಇಲ್ಲಿ ನೋಡ್ರಿ, ನಿನ್ನೆ ಮೊನ್ನೆ ಅಂದ್ರೆ ಮೊದಲೇ ದಿವಸ, ಅಂದ್ರೆ 3 ದಿವಸ ನಮ್ಮ ಮನೆ ಒಳಗೆ ಅಡುಗೆ ಮಾಡಿರಂಗೆ ಇಲ್ಲ. ಇದು ಬಹಳಷ್ಟು ವರ್ಷಗಳಿಂದ ನಾನು ಯೂಟ್ಯೂಬ್ ಚಾನಲ್ ಈಗ ಮಾಡ್ಲಿಕ್ಕತ್ತಿರ್ಬೇಕು, 2-3 ವರ್ಷಗಳಿಂದ. ಆದ್ರೆ ಮಠಕ್ಕೆ ಹೋಗೋದು, ಅರ್ಲಿ ಮಾರ್ನಿಂಗ್ ಮಠಕ್ಕೆ ಹೋಗೋದನ್ರಿ, ಅಲ್ಲಿ ಸೇವೆ ಮಾಡೋದನ್ರಿ, ಮತ್ತು 3 ದಿವಸನೂ ನಮ್ಮ ಮನೆ ಒಳಗೆ ಅಡುಗೆ ಇರಂಗೆ ಇಲ್ರಿ. ಅಲ್ಲೇನೆ ನಮ್ಮದು ಊಟ, 3 ದಿವಸ ಒಂದೇ ಟೈಮ್ ಊಟ ಇರ್ತದೆ. ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು ಪ್ರಭುವೇ, ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು. ಏನೇ ಇದ್ದರೂ ನಮ್ಮದಂತೂ ಪರ್ಸ್ನಲಿ ನಮ್ದು ಹೇಳ್ಬೇಕಂದ್ರೆ ಇವತ್ತು ನಾವು ಏನೇ ಇದ್ದರೂ ರಾಯರಿಂದ ನೋಡ್ರಿ. ಅದಕ್ಕೆ ನನಗೆ ರಾಯರ ಅಂಗಳದೊಳಗೆ ಕೂತು ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ಭಾಳ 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 ಖುಷಿ ಆಗ್ತದ್ರಿ. ಅದಕ್ಕೆ ಅಲ್ಲಿಯೂ ಕೂಡ ನನ್ನ ಮಕ್ಕಳು ಹಾಡ ಹಾಡ್ತಾರೆ. ಆದ್ರೆ ಅವ್ರು ಅಂತಾರೆ, ಅಮ್ಮ ನಾವು ಮಂದಿಗೆ ತೋರಿಸ್ಲಿಕ್ಕೆ ಹಾಡ್ದಂಗೆ ಆಗ್ತದ. ಹಾಗೇನಿಲ್ಲ, ಭಕ್ತಿ, ನಾವು ನಮ್ಮ ಭಕ್ತಿಯನ್ನು ನಾವು ಹೆಂಗೆ ಬೇಕಾದರೂ ವ್ಯಕ್ತಪಡಿಸ್ಬೋದು. ಆದ್ರೆ ತಿಳ್ಕೊಳ್ಳೋರು ಹೆಂಗೂ ತಿಳ್ಕೊಬೋದು. ಅದು ಒಳ್ಳೆಯ ಹಾದಿನೇ ಆಗಿರ್ಬೋದು ಅಥವಾ ಬೇರೆ ವೇನೇ ಆಗಿರ್ಬೋದು. ಆದರೆ ನಾವು ಮಾತ್ರ ಮಾಡುವುದು ಯಾವಾಗಲೂ ಪಾಸಿಟಿವ್. ನಿಮ್ಗೆ ಗುರ್ತಿ ಅದ ಅಲ್ರಿ?
ವರಹಜ ತಟವಾಸ ಪುರಿ ಮಂತ್ರಾಧೀಶ ಗುರುವೇ, ವರಹಜ ತಟವಾಸ ಪುರಿ ಮಂತ್ರಾಧೀಶ. ಅರುಮೊರೆಯಿಡುವೆನು ವರ ಪದ ಪದುಮಕ್ಕೆ, ಅರುಮೊರೆಯಿಡುವೆನು ವರ ಪದ ಪದುಮಕ್ಕೆ, ಕರುಣದಲ್ಲೇ ನಮನ ಹರಿಯಲ್ಲಿರಿಸೋ ಗುರುವೇ, ಗುರುವೇ ಗುರುವೇ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ, ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ. ಭೂತರೆ ನಿಪಜನಾತು ನಿಮ್ಮ ಪದ, ಭೂತರೆ ನಿಪಜನಾತು ನಿಮ್ಮ ಪದ, ಪ್ರೀತಿಯೇವಿಯಲಿ ಕಾತುರರಿಹರೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಪರಿಮಳಾರ್ಯೆಂದು ನಿಮ್ಮಯ ಬಿರುದು ಕೇಳಿ ಬಂದು, ಪರಿಮಳಾರ್ಯೆಂದು ನಿಮ್ಮಯ ಬಿರುದು ಕೇಳಿ ಬಂದು ಮೊರೆಯ ನೀಡುವೆ ತವ ಚರಣಾಂಬುರುಹಕ್ಕೆ, ಮೊರೆಯ ನೀಡುವೆ ತವ ಚರಣಾಂಬುರುಹಕ್ಕೆ, ಅರವನೀಯೋ ತವ ಪರಿಮಳ ಸ್ವಬಗನು ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ ಗುರು ಸುಧೀಂದ್ರ ಕರಜ ತೋರ್ಪದು ಹರಿಯ ಪಾದ ವಿಸಜ. ಗುರು ಸುಧೀಂದ್ರ ಕರಜ ತೋರ್ಪದು ಹರಿಯ ಪಾದ ವಿಸಜ. ವರಸುಹೃದ್ಗ ಗುರು ಗೋವಿಂದ ವಿಠಲನ, ವರಸುಹೃದ್ಗ ಗುರು ಗೋವಿಂದ ವಿಠಲನ ಚರಣ ಸರೋಜವ ನಿರುತ ಭಜಿಪೆ ಗುರು ಗುರುವೇ. ವರಹಜ ತಟವಾಸ ಪದುಮಕ್ಕೆ ಅದು ಮೊರೆಯಿಡುವೆನು ವರಪದ ಪದುಮಕ್ಕೆ, ಕರುಣದಲ್ಲ ನಮನ ಹರಿಯಲೀರಿಸೋ ಗುರುವೇ. ಗುರುಹಜ ತಟವಾಸ ಪುರಿ ಮಂತ್ರಾಧೀಶ.
ಊಟ ಅಂತೂ ರಾಯರ ಆರಾಧನೆ ಒಳಗೆ ಲೇಟಾಗೇ ಆಗ್ತದೆ, ಎಲ್ರಿಗೂ ಗೊತ್ತದ. ಮತ್ತು ಇಲ್ಲಿ ಏನು ಮಾಡ್ಲಿಕತ್ತೀರಿ ಅಂತೀರೇನ್ರಿ? ಹಂಗೆ ನೋಡ್ರಿ, ಫಸ್ಟ್ ಡೇ ಅಂತೂ ಸಂಡೇನೇ ಇತ್ತು. ನಮ್ಗೆ ಹೇಳೋರು ಇದ್ದಿದ್ದಿಲ್ಲ, ಕೇಳೋರು ಇದ್ದಿದ್ದಿಲ್ಲ. ಸೂಟಿ ಇತ್ತು ಅಂತಂದ್ರೆ, ಸೂಟಿ ಇದ್ದಾಗ ಹಿಂಗೆ ಏನರ ದೇವರ ಆರಾಧನೆಗಳು ಬಂದ್ರೆ ನಮಗೆ ಹೇಳಿ ಮಾಡಿಸಿದ ಹಂಗಿರ್ತದದು. ಅದಕ್ಕೇನದ ಫಸ್ಟ್ ಡೇ ಅಂತೂ ಬಹಳ ಖುಷಿ ಆಯಿತು. ಹಂಗೆ ನಮ್ಮ ಫ್ಯಾಮ್ಲಿಯರ್ ಇವರು ಪ್ರೇಮ ಅಂಥೇಳಿ, ಅವರು ಕೂಡ ಪ್ರವಚನಕ್ಕೆ ನಾವು ಅವರು ಕೂಡ ಕೂತಿದ್ವಿ. ಹಾಗೆ ಇಲ್ಲಿ ಅಲಂಕಾರ ಪಂಕ್ತಿ ರಂಗೋಲಿ ಹಾಕ್ಲಿಕ್ಕೆ ಬರ್ರಿ ಅಂತ ಕರೆದ್ರು. ಅದಕ್ಕೇನದ ನಾನು ಅವ್ರನ್ನೂ ಕೂಡ ಬರ್ರಿ ಇಬ್ಬರು ಕೂಡ ಹಾಕೋಣ ಅಂತ ತಿಳ್ಕೊಂಡು, ಯಾಕಂದ್ರೆ ಎಲ್ರಿಗೂ ಮನಸ್ಸಿರ್ತದೆ. ಸೇವಾ ನಾವು ಒಬ್ಬರೇ ಮಾಡ್ಬೇಕಂತಲ್ಲ, ಎಲ್ರಿಗೂ ಇರ್ತದೆ. ಅದಕ್ಕೆ ನಾನು ರಂಗೋಲಿ ಹಾಕ್ತೀನಿ, ನೀವು ನನ್ನ ಮಕ್ಕಳು ಕೂಡಿ ಸಿಂಪಲಾಗಿ ಒಂಚೂರು ಕಲರ್ ಫಿಲ್ ಮಾಡಿರಿ ಅಂಥೇಳಿ ಕರ್ಕೊಂಡು ಬಂದೆ. ಬಂದರು, ಅವರು ಕೂಡ ಖುಷಿಪಟ್ಟರು. ಈಗೇನದ ಅಲಂಕಾರ ಪಂಕ್ತಿಗೆ ರಂಗೋಲಿ ಹಾಕ್ಲಿಕತ್ತೀವ್ರಿ. ಅಲಂಕಾರ ಪಂಕ್ತಿ ಭಾಳ ವಿಶೇಷವಾದದ್ರಿ. ಸ್ವತಃ ರಾಯರೇ ಬಂದಿರ್ತಾರ್ರಿ ಅಲ್ಲಿ ನಂಬಲ್ ಇದ್ರ ಮೇಲೆ. ಯಾಕಂದ್ರೆ ಇದ್ರ ಬಗ್ಗೆ ನಂಗೆ ಭಾಳ ಹೇಳಲಿಕ್ಕೆ ಸೇರಂಗಿಲ್ಲ, ಯಾಕಂದ್ರೆ ಭಾಳ ಮಂದಿಗೆ ನಂಬಿಕೆ ಇರಂಗಿಲ್ಲ. ನಾವು ಅವ್ರಿಗೂ ಕೂಡ ಪಾಪ ತರಿಸ್ದಂಗ್ರಿ. ಈಗ ನಂಬಿಕೆ ಇರ್ಲಾರ್ದವ್ರು ನಂಬಿಕೆ ಇಲ್ಲ ಅಂಥೇಳಿ ಸುಮ್ ಕೂತ್ರೆ ಭಾಳ ಒಳ್ಳೇದಿರ್ತದೆ. ಸುಮ್ ಕೂಡಂಗಿಲ್ಲ, ಅದಕ್ಕೊಂದು ಅಂತಾರಲ್ರಿ. ಇಲ್ಲಾಂದ್ರೆ ತಾವು ಸುಮ್ ಕೂತಿರ್ತಾರೆ ಮೊದ್ಲು. ಇದು ನಾವು ಏನಾದರೂ ಭಾಳ ಅತಿಯಾಗಿ ಹೇಳಿದ ತಕ್ಷಣ ಅವರೊಂದು ಕಮೆಂಟು, ಪಾಪ ಅವ್ರಿಗೆ ನಮ್ಮಿಂದ ಅವ್ರಿಗೆ ಪಾಪ ತರಿಸೋ ಕೆಲಸ ಆಗಬಾರ್ದು ಅಂತ ತಿಳ್ಕೊಂಡು ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ಹೋಗಂಗಿಲ್ರಿ. ಮತ್ತು ಅಲಂಕಾರ ಪಂಕ್ತಿದು ಭಾಳ ಅಂದ್ರೆ ಭಾಳ ವಿಶೇಷವಾದದ್ದು ಇರ್ತದೆ. ಐದು ಮಂದಿಯ ಆಚಾರ್ಯರ ಊಟ ಅಂದ್ರೆ ಭಾಳ ಅಂದ್ರೆ ಭಾಳ ವಿಶೇಷವಾದದ್ದು. ನಿಮಗೆ ಅದ್ರ ಬಗ್ಗೆ ಒಂದು ದಿವಸ ಫುಲ್ ಎಕ್ಸ್ಪ್ಲೇನ್ ಮಾಡಿ ಅದರದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ನೋಡ್ರಿ, ಇನ್ನೂ ಒಂದು ವಿಡಿಯೋ ಅದ ರಾಯರ ಮಠದ್ದು, ಭಾಳ ಖುಷಿಯನ್ನು ತರ್ತದೆ ನಿಮಗೆ. ಯಾಕಂದ್ರೆ ಬರೀ 3 ದಿವಸ ಆರಾಧನೆಯ ವಿಡಿಯೋ ಒಂದ ನೋಡೋದಲ್ಲ, ಅದರ ಜೊತೆ ಜೊತೆಗೆ ಲಾಸ್ಟ್ ಡೇ ವಿಡಿಯೋ ಏನದಲ್ಲ ಅಷ್ಟು ಖುಷಿಯನ್ನು ತರುವಂಥದ್ದು, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.